ಸರಿ, ಈಗ ತುಂಬ thanks.
Hello, ಈಗಾಗಲೇ ಆಗಮಿಸಿರುವ ಹೆಸರಾಂತ ಗಾಯಕ ಶ್ರೀಯುತ ನರಸಿಂಹಮೂರ್ತಿ ಅವರು ಹೋದ್ರ ಇದ್ದಾರೆ, ಬರ್ತಾರೆ. ಈಗ ಕರ್ಕೊಂಡು ಹೋಗ್ಬೇಕಾ?
ಫೋಟೋ ಆಯ್ತಾ?
ಅವ್ರು ತೆಗೆದು
ನೀವು
ಒಂದು ಇದರಲ್ಲಿದೆ, ಹಂಗೆ
ಫೋಟೋ
ಶಿವಣ್ಣ ಒಂದು ಹಾಕ್ಬಿಡು,
ತಗೋ ಫೋಟೋ.
ಸುರೇಶ, ನೀನು ಆಡ್ತಾನೆ ಇಲ್ಲ ಸುರೇಶ?
ಇಷ್ಟ ಇಲ್ಲ.
ಓಕೆ.
ಇವ್ರು ಆದ್ಮೇಲೆ ಇವ್ರು ಆಡ್ತಾರೆ.
ಅದೇ ಫಸ್ಟ್ ಫಸ್ಟ್.
ಗಿರೀಶ್, ಅವ್ರ ಜೊತೆ ಆಡ್ತೀರಾ? ಎರಡು ಸಾಂಗ್ ಆದ್ಮೇಲೆ.
ಹೌದಾ?
ಎರಡು ಸಾಂಗ್, ಒಂದು ಎರಡು ಆದ್ಮೇಲೆ ನೀವು ಆಡಿ.
ಹಲೋ
ಒಂದು ಆಡಿಲ್ಲಲ್ಲ ನೀವು?
ಹಲೋ, ನಾನು HRS Prakash ಅಂತ. ನಂದು ವಿಡಿಯೋಗ್ರಾಫರ್ ಕಮ್ ಸಿಂಗರ್. ನಂದು ಯೂಟ್ಯೂಬ್ ಲಿಂಕ್ ಭಾಳ ಜನಕ್ಕೆ ಕೊಟ್ಟಿದ್ದೀನಿ, ಎಲ್ಲರೂ ಮಾಡ್ಕೊಂಡಿದ್ದಾರೆ. ನೀವು ಮಾಡೋ ವೀಡಿಯೋಸ್ ಎಲ್ಲ ಅದ್ರಲ್ಲಿ ಯೂಟ್ಯೂಬ್ ಲಿಂಕಲ್ಲಿ ನಾನು ಹಾಕ್ತೀನಿ. ದಯವಿಟ್ಟು ಯಾರ್ಯಾರು ಲಿಂಕ್ ತೊಗೊಂಡಿಲ್ವೋ ಎಲ್ಲ ಬಂದು ನನ್ನ ಹತ್ರ ತೊಗೊಳ್ಳಿ. ನೀವು ಹಾಡಿರೋ ಹಾಡುಗಳನ್ನ ಅದರಲ್ಲಿ ಕಳಿಸ್ಕೊಡ್ತೀನಿ. ದಯವಿಟ್ಟು ಎಲ್ಲರೂ ನೋಡ್ಬೋದು ಲಿಂಕಲ್ಲಿ. Okay, thank you.
Link ಪ್ರಕಾಶನ ಹಾಡಿದ್ದು ಯೂಟ್ಯೂಬ್ ಅಲ್ಲಿ ಬರುತ್ತೆ, ಅದು ಲಿಂಕ್ ತಗೋಬೇಕು.
HRS
ಹಲೋ, ಹಾಂ ಸರ್, HRS Prakash ನನ್ನ ಹೆಸರು. ಇನ್ನೊಂದು ಸರ್ HRS Prakash ಅಂತ ಹೊಡೆದು -4410 ಇಷ್ಟು ಟೈಪ್ ಮಾಡಿದ್ರೆ ಎಲ್ಲ ನನ್ನ ಲಿಂಕಿಗೆ ಸಬ್ಸ್ಕ್ರೈಬ್ ಆಗ್ತದೆ.
ಆಮೇಲೆ ಆಮೇಲೆ ತಗೊಂತೀವಿ ಎಲ್ಲ.
ಆಮೇಲೆ ಎಲ್ಲರೂ ತಗೊಳ್ಳಿ. ಓಕೆ.
ಬೇರೆ ಬೇರೆ ಪ್ರೋಗ್ರಾಮ್ಗಳು.
ಸರ್, ಈ ಒಂದು ಕಾರ್ಯಕ್ರಮಕ್ಕೆ ಹೆಸರಾಂತ ಗಾಯಕರು ಹಾಗೂ ಬ್ರೋಕರ್ ಅಂದ್ರೆ ಆಗಲ್ಲ, ಇನ್ಸೂರೆನ್ಸ್ ಬ್ರೋಕರ್ ಅಲ್ಲ, insurance agent, sorry, insurance agent ಅಂತ ಹೇಳ್ಬೋದು. ಹಾಗೆ ಬಹಳ ತುಂಬ ಹೃದಯದ ಆತ್ಮೀಯವಾದಂತಹ ಮನುಷ್ಯ. ಅವ್ರದ್ದು ಯಾವಾಗಲೂ ಒಂದೇ ಪಕ್ಷ, ಯಾವ ಕಡೆ ಈ ಕಡೆ ಅಲ್ಲ, ಆ ಪಕ್ಷ ನಮ್ಮ ಪ್ರಕಾಶನ ಪಕ್ಷ ಅಲ್ವಾ, BJP. Okay, super super sir. ಸ್ವಲ್ಪ ಎದ್ದು ನಿಂತ್ಕೊಳ್ಳಿ ಸರ್. ಸರ್ ಬನ್ನಿ ಬನ್ನಿ, ಇಲ್ಲ ಇಲ್ಲಿ ಬನ್ನಿ ಪ್ಲೀಸ್, ಬೇಗ ಬನ್ನಿ ಸರ್, ಬೇಗ ಬನ್ನಿ. ಏ ನೀವು ಬನ್ರಿ, ಆಯ್ತು ಅವ್ರದ್ದು ಸರ್. ಒಂದು
ಇಲ್ಲ, ಅವ್ರಿಗೆ ಬರ್ತಡೇ ಬಾಯ್ಗೆ.
ಅದು ಅವ್ರಿಗೆ.
ಸಾಕಾ? ನನಗೆ ಬನ್ನಿ ಬನ್ನಿ
ಸರ್, ಸುರೇಶ್ ಸರ್, ಈ ಕಡೆ ತಿರ್ಕೊಳ್ಳಿ ಸರ್.
ಸರ್ ಸರ್ ನಿಲ್ಸ್ಕೊಂಡು ಸರ್, ಫೋಟೋ ಫೋಟೋ. ಯಾವಾಗಲೂ ಇದೇ ಆರೋಗ್ಯ ದೇವರು ಕಾಪಾಡಿ ಸ್ವಾಮಿ.
ಬನ್ನಿ ಬಿಡು, ಸಿಂಗರ್
ಸ್ವಾಮಿ ಬನ್ನಿ ದೇವ್ರೆ, ಇಲ್ಲಿ ನೀವು ಬನ್ನಿ ಬನ್ನಿ ಸ್ವಾಮಿ, ಬನ್ನಿ
ನಾನು ನಿಂತ್ಕೊಂಡು ನಿಂತ್ಕೋ.
ಸುರೇಶ, ರಾ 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 ಸುರೇಶ್, ರಾ ರಾ ರಾ.
ಬನ್ನಿ
ಯೂಟ್ಯೂಬ್ ಅಲ್ಲಿ ಬರುತ್ತೆ ಅದಕ್ಕೆ.
ಬನ್ರಿ.
ಯಾರ ತಗೊಂಬಂದು ಹುಷಾರಾಗಿ, ನಾವೇನು ತಂದಿಲ್ಲ.
ಏನು ಸರ್ ಸರ್
ಶಿವಕುಮಾರ್ ಅವರಿಂದ
ಎಸಿ
ಸಾಕಪ್ಪ.
ಇಲ್ಲ,
ನಮ್ಮ ಪ್ರಕಾಶ್ ಅಣ್ಣ ಕೌನ್ಸಿಲರ್ ಆದ್ರೆ ರೈಟ್ ಹ್ಯಾಂಡ್ ಇವರು ನರಸಿಂಹಣ್ಣ. ಹೌದಾ ನರಸಿಂಹಣ್ಣ?
ಹೌದು, ಭಾರತ್ ಮಾತಾ ಕಿ.
ಹೇ ನೋಡಪ್ಪ
ನೀವು ತಗೊಳ್ಳಿ.
ಸರ್, ಒಳ್ಳೆ ಗಾಯಕರು, ಆಮೇಲೆ ಹಾಡಿಸ್ತೀನಿ. ಒಂದ್ 8:30 9 ಗಂಟೆಗೆ ಹಾಡಿಸ್ತೀನಿ, ದಯಮಾಡಿ ಎಲ್ಲರಿಗೂ ಕೇಳಿ ಸರ್.
ಯಾವಾಗ ಟೈಮ್ ಕಾಣಿಸ್ತೀಯ? ಈಗ ಮೊದ್ಲೇ ಕೊಟ್ರೆ ಮೊದ್ಲೇ ಒಳಗ್ ಬಿಡ್ತಾರೆ.
Thank you ಅಣ್ಣ. ಒಂದ್ ಎರಡೆರಡು ಮಾತು ಮಾತಾಡ್ತಾರೆ. ಬೊಬ್ಬೆ ಹೇಳುತ್ತಿದ್ದು ಒಂದು.